Hi, welcome back to my channel Door to Nature Food and More. ಇವತ್ತಿನ ದಿನ ಈ ಒಂದು ಕಪ್ ಈಗ ಅದಲ್ಲ, ಈ ಬೌಲ್ದಿಂದ ಒಂದು ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿದು. ಇದರಿಂದ ನಾನು ಅವಲಕ್ಕಿ ದಮ್ ಅವಲಕ್ಕಿ ಅಂತ ಮಾಡ್ತಾ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಬೇಕಾಗಿದ್ದು ಎಲ್ಲ ತರಕಾರಿಗಳನ್ನು ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು, ಈರುಳ್ಳಿ, ದೊಣ್ಣ ಮೆಣಸಿನ್ಕಾಯಿ, ಆಮೇಲೆ ಇದು ಮೇಥಿ, ಮೆಂತ್ಯ ಪಲ್ಯ, ಇದನ್ನೆಲ್ಲ ಸಣ್ಣಾಗಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಹಸಿಮೆಣಸಿನ್ಕಾಯಿನೂ ಹೆಚ್ಚಿಟ್ಕೊಂಡಿದ್ದೀನಿ ಇದ್ರ ಜೋಡಿ. ನೋಡಿ, ಈಗ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದರಲ್ಲಿ ಶೇಂಗಾ ಬೀಜ ಕ್ರಿಸ್ಪಿ ಆಗಂಗೆ ಹುರ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಈ ಚಟಪಟ ಅಂತದಲ್ಲ, ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಒಂದು ಒಣ ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಎಲ್ಲ ಥರದ ಇದನ್ನು ಹಾಕಿದ್ನೆಲ್ಲ, ಇದನ್ನು ಹಾಕ್ತಾಯಿದ್ದೀನಿ ಇದಕ್ಕೆ ನಾನು. ಹಾಕ್ಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಎಣ್ಣೆಲಿ ಕಾಸ್ಕೋಬೇಕು. ನೋಡಿ, ಲೆಮನ್ ರೈಸ್, ಸಾರಿ, ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ್ದೀನಿ, ಈಗ ಲೆಮನ್ ಜ್ಯೂಸ್ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ಏನಾಗಿದೆ ಅಂದರೆ ಚೆನ್ನಾಗಿ ತಾಳಿದೆ ಇದು. ಈಗ ಏನು ಮಾಡಬೇಕಂದ್ರೆ, ಎಷ್ಟು ಅವಲಕ್ಕಿ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವಲ್ಲ, ಅದೇ ಕಪ್ಪಲ್ಲಿ ಒಂದು ನೀರು ಹಾಕಬೇಕು. ಒಂದು ಅವಲಕ್ಕಿ ತೊಗೊಂಡಿದ್ರೆ ಒಂದು ನೀರು ಹಾಕಬೇಕು. ಅದೇ ಕಪ್ಪಲ್ಲಿ ನೀವು ಎರಡು ತೊಗೊಂಡಿದ್ರೆ ಎರಡು ಹಾಕಬೇಕು. ಅಂದರೆ ಅವಲಕ್ಕಿ ಪ್ರಮಾಣ, ನೀರಿನ ಪ್ರಮಾಣ ಸರಿ ಇರಬೇಕು. ಇದನ್ನ ಹಾಕ್ತಾಯಿದ್ದೀನಿ ನೋಡಿ. ಈಗ ಒಂದು ಸಲ ಇದನ್ನು ಅವಲಕ್ಕಿ ತೊಳೆದಿಟ್ಟಿದ್ದೆ ಇದನ್ನು ಅಷ್ಟೇ. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಈಗ. ಹಾಕ್ಬಿಟ್ಟು ಸ್ವಲ್ಪ ಇದನ್ನು ತಿರುಗಬೇಕು ಹಿಂಗೆ. ತಿರುಗಿಬಿಟ್ಟು ಮುಚ್ಚಿಟ್ಬಿಡಬೇಕು. ಆಗಿದೆ. ಈಗ ತೆಗೆದು ನೋಡೋಣ. ನೋಡಿ, ವಾವ್, ನೀರು ಒಂದಕ್ಕೊಂದು ಹಾಕಿದರೆ ಸರಿ ಬರ್ತದೆ ಅನ್ನಂಗಾಯ್ತು, ಸರಿ ಬಂದಿದೆ. ಇದೇ ರೀತಿ ನೀವು ದಮ್ ಆಲೂ ಮಾಡ್ಕೊಂಡು ನೋಡಿ ಒಂದು ಸಲ, ಸಾರಿ, ದಮ್ ಅವಲಕ್ಕಿ ಮಾಡ್ಕೊಂಡು ನೋಡಿ, ಚಲೋ ಅನಿಸ್ತದೆ. ನನಗೂ ಒಂದು ಟ್ರೈ ಮಾಡಿ ನೋಡಿ. ನೋಡಿ, ಉದುರು ಉದುರಾಗಿ ತುಂಬ ಚೆನ್ನಾಗಾಗಿದೆ. ಇದಕ್ಕೆ ಬೇಕಂದ್ರೆ ನೀವು ಹಸಿ ಕೊಬ್ಬರಿ ತುರಿನೂ ಈಗ ಹಾಕ್ಕೋಬೋದು. ಇದ್ರ ಜೊತೆ ಒಂದು ಚಟ್ನಿ ಪುಡಿ, ಉಪ್ಪಿನಕಾಯಿ, ಕರ್ಡ್ ಹಾಕ್ಕೊಂಡು ತಿನ್ಬೋದು ಇದಕ್ಕೆ.
ಒಂದು ಮುಗಿದ.
ಈ ರೀತಿ ನೀವು ಮಾಡಿ ನೋಡಿ, ಚಲೋ ಅನ್ಸ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much.